ಮಾನವೀಯತೆ ಮರೆತ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರ ಪತ್ನಿ ಹಾಗೂ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ಭವಾನಿ ರೇವಣ್ಣ ಅವರ ಕಾರಿಗೆ ಬೈಕ್ ಡಿಕ್ಕಿ ಹೊಡೆದಿರುವ ಘಟನೆ ಮೈಸೂರು ಜಿಲ್ಲೆಯ ಸಾಲಿಗ್ರಾಮದ ಬಳಿ ನಡೆದಿದೆ. ಸುಮಾರು ಒಂದೂವರೆ ಕೋಟಿ ರೂಪಾಯಿ ಮೌಲ್ಯದ ಟೊಯೋಟೊ ವೆಲ್ಬರ್ ಕಾರಿನ ಮುಂಭಾಗ ಡ್ಯಾಮೇಜ್ ಆಗಿದೆ. ಇದರಿಂದ ರೊಚ್ಚಿಗೆದ್ದ ಭವಾನಿ ರೇವಣ್ಣ ಅವರು ಬೈಕ್ ಸವಾರನಿಗೆ ಹಿಗ್ಗಾಮುಗ್ಗಾ ಜಾಡಿಸಿದ್ದು, ಇದೀಗ ಈ ದೃಶ್ಯದ ವಿಡಿಯೋ ಫುಲ್ ವೈರಲ್ ಆಗ್ತಾ ಇದೆ. ರಸ್ತೆಗಿಳಿದು ಬೈಕ್ ಸವಾರನನ್ನ ಭವಾನಿ ರೇವಣ್ಣ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಷ್ಟು ದೂರದಿಂದ ಟೈರ್ ಉಜ್ಜಿಕೊಂಡು ಕಂಟ್ರೋಲ್ ಮಾಡಿದ್ದೀವಿ. ಬೈಕ್ ಓಡಿಸೋಕೆ ಇತಿಮಿತಿ ಇಲ್ವಾ? ನಿನಗೆ ರೈಟ್ ಸೈಡ್ ಬರೋಕೆ ರೂಲ್ಸ್ ಎಲ್ಲಿದೆ? ಲೆಫ್ಟ್ ಸೈಡ್ ಬರಬೇಕು ನೀನು ಎಂದು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇನ್ನು ಈ ಸಂಬಂಧ ಭವಾನಿ ರೇವಣ್ಣ ಕಾರು ಚಾಲಕ ಮಂಜುನಾಥ್ ಅವರು ಬೈಕ್ ಸವಾರ ಶಿವಣ್ಣ ಎನ್ನುವವರ ವಿರುದ್ಧ ಸಾಲಿಗ್ರಾಮ ಪೊಲೀಸ್ ಠಾಣೆಯಲ್ಲಿ ಐಪಿಸಿ ಸೆಕ್ಷನ್ ಇನ್ನೂರ ಎಪ್ಪತ್ತೊಂಬತ್ತು ಅಡಿಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಇನ್ನು ಭವಾನಿ ರೇವಣ್ಣ ಅವರ ವರ್ತನೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮನುಷ್ಯನ ಪ್ರಾಣಕ್ಕಿಂತ ತಮ್ಮ ಕಾರಿಗೆ ಆಗಿರುವ ಹಾನಿಯೇ ಹೆಚ್ಚಾಯ್ತಾ? ಅವರಿಂದಲೇ ಆಯ್ಕೆಯಾಗುವ ನಿಮ್ಮ ಈ ವರ್ತನೆ ಸರಿಯಲ್ಲ ಎಂದು ಹಿಗ್ಗಾಮುಗ್ಗಾ.
ಬೈಕ್ ಸವಾರನ ಆರೋಗ್ಯ ವಿಚಾರಿಸಿಲ್ಲ. ಹಿಗ್ಗಾಮುಗ್ಗಾ ಬೈದಿದ್ದಲ್ಲದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಸಾಯೋಕೆ ಒಂದೂವರೆ ಕೋಟಿ ಕಾರೇ ಬೇಕಾಯ್ತಾ, ಸುಟ್ಟಾಕ್ರೋ ಆ ಗಾಡಿನ ಎಂದು ಬೈಕ್ ಸವಾರನಿಗೆ ತರಾಟೆಯನ್ನ ತೆಗೆದುಕೊಂಡರು. ಅವನು ಸತ್ತೋಗ್ತಾನೆ ಅಂತ ಅವನ ಬಗ್ಗೆ ಯೋಚನೆ ಮಾಡ್ತಾ ಇದೆಯಲ್ಲ, ಒಂದೂವರೆ ಕೋಟಿ ರು ಗಾಡಿ ಡ್ಯಾಮೇಜ್ ಯಾರ್ ಕಟ್ಟಿಕೊಡ್ತಾರೆ ಎಂದು ಸ್ಥಳೀಯರ ವಿರುದ್ಧ ಭವಾನಿ ರೇವಣ್ಣವರು ಕೆಂಡಮಂಡಲವಾದರು. ದೇಶ ಮುಳುಗಿ ಹೋಗುತ್ತಾ ರೈಟಲ್ಲಿ ಬಂದು ಗುದ್ದಿದೆಯಲ್ಲ, ಒಂದೂವರೆ ಕೋಟಿ ಗಾಡಿ ಇದು, ಡ್ಯಾಮೇಜ್ ಮಾಡಿದೆಯಲ್ಲ, ಸಾಯಂಗಿದ್ರೆ ಬಸ್ಸಿಗೆ ಸಿಕ್ಕಾಕೊಂಡು ಸಾಯ್ಬೇಕಿತ್ತು, ನನ್ನ ಕಾರು ಡ್ಯಾಮೇಜ್ ಮಾಡೋಕೆ ನೀನ್ಯಾವನು ಎಂದು ವಾಹನ ಸವಾರರ ವಿರುದ್ಧ ಭವಾನಿ ರೇವಣ್ಣ ಅವರ ಈ ವರ್ತನೆ ಎಚ್ ಡಿ ದೇವೇಗೌಡ ಹಾಗೂ ಎಚ್ ಡಿ ಕುಮಾರಸ್ವಾಮಿ ಹಾಗೂ ಪಕ್ಷದ ಮರ್ಯಾದೆ ಹೋಗುವಂತೆ ಮಾಡಿದೆ. ಎಚ್ ಡಿ ದೇವೇಗೌಡರು ಹಾಗೂ ಎಚ್ ಡಿ ಕುಮಾರಸ್ವಾಮಿ ಅವರು ಅಂದಿನಿಂದಲೂ ರೈತರಿಗೆ ಗೌರವ ಕೊಡುತ್ತಾ ಬಂದವರು. ಇಂದು ಭವಾನಿ ರೇವಣ್ಣ ಅವರ ಈ ವರ್ತನೆಯಿಂದ ಇವರು ತಲೆ ತಗ್ಗಿಸುವಂತಾಗಿದೆ. ಬಡವ ಬೇಕಿದ್ರೆ ಸತ್ತರೆ ಸಾಯಬಹುದು, ಆದ್ರೆ ಭವಾನಿ ರೇವಣ್ಣ ಅವರ ಒಂದೂವರೆ ಕೋಟಿಯ ಕಾರಿಗೆ ಮಾತ್ರ ಯಾವುದೇ ಡ್ಯಾಮೇಜ್ ಆಗಬಾರದು ಅಷ್ಟೇ. ಇವರ ಈ ದುರಹಂಕಾರದ ವರ್ತನೆಗೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ರೋಡು ಗಿರಡು ಏನು ಇಲ್ಲ, ಎಲ್ಲ ಸಖತ್ ಡ್ಯಾಮೇಜ್ ಆಗ್ಬಿಟ್ಟೈತೆ ಅತ್ಲಾಗೆ. ಏ ಎಲ್ಲಿ ನುಗ್ಗಿಸ್ತೀಯ ಇಲ್ಲಿ ಮಂದಿಗೆ ಮಧ್ಯದಲ್ಲಿ ತೆಗೆದು ಸುಟ್ಟಾಕ್ರೆ ಗಾಡಿ ಬೇವರ್ಸಿ ಸುಳೆ ಮಗಂದ ಅದ್ರ ಕೊಡ್ತೀರ ಅತ್ಲಾಗಿ.
ಕಾರ್ನವರು ಕಂಟ್ರೋಲ್ ಆದ್ರು ಪಾಪ, ಏನು ತೊಂದ್ರೆ ಇಲ್ಲ.
ಅಲ್ಲ, ಅಲ್ಲಿ ಒಂದ್ ಬೈಕ್ ಹೋಗ್ತಾ ಇದೆ, ಅದಕ್ ಸೈಡ್ ಹೊಡ್ಕೊಂಡು ಏನ್
ನೋಡ್ದೆ ಬಿಡಿ ಬಿಡಿ.
ಸರಿ ಸರಿ, ಇದು ನಾನು ಪಾಸ್ ಆಗಿದ್ದು ನನ್ನ ಗಾಡಿನೇ ಅದು.
ಟರ್ನಿಂಗ್ ಇದು, ಅವ್ರು ಆ ಕಡೆ ಹೋಯ್ತಾ ಇದಾರೆ ಅಂತ ಅರ್ಜೆಂಟ್ ಏನು ಈ ಕಡೆ ಒಂದ್ ಗಾಡಿ ಬರಕ್ಕೆ ಇವ್ರಿಗೆ?
ಸೈಡ್ ಕೂತ್ಕೊಡ್ರಿ, ಸೈಡ್ ಕೂತ್ಕೊಡ್ರಿ. ಬನ್ನಿ ಕೈಗಾವಲ್. ತಗೊಳ್ಳಿ ಸರ್ ಗಾಡಿ.
ಎಷ್ಟು ಡ್ಯಾಮೇಜ್ ಆಗಿದೆ ಗಾಡಿನ ಈಗ ರೆಡಿ ಮಾಡ್ಕೊಂಡು ಈಗ ನೋಡಿ ಇಲ್ಲಿ ಇಲ್ಲೆಲ್ಲ ಹೋಗಿದೆ ಈಗ ಹೆಂಗೆ ಗಾಡಿ ಡ್ಯಾಮೇಜ್.
ಸರ್ ಗಾಡಿ ತಗೊಬಿಡಿ, ತಗೊಬಿಡಿ ಸರ್ ಗಾಡಿ. ಅಕ್ಕ ಸರ್ ತೆಗೀರಿ ಗಾಡಿ ಹೋಗೋಣ.
ಗಾಡಿ ತಗೊಂಡೇನ್ ಮಾಡೋಣ? ಕೊಡ್ತೀಯ ಐವತ್ ಲಕ್ಷ ರಿಪೇರಿ ಮಾಡ್ಸಕ್ಕೆ?
ಸರಿ
ಬಂದ್ ನಿಂತಿರೋರ್ ಕೊಡಂಗಿದ್ರೆ ನ್ಯಾಯ ಮಾತಾಡಕ್ ಬನ್ನಿ.
ಸರಿ.
ನೀನ್ ಫೋನ್ ತಗೋಬೇಡ, ಇಡೋ ಹೇಳ್ತೀನಿ. ನಡಿ ಅಷ್ಟೇ ಅವನು ಗಾಡಿ ಸೀಸ್ ಮಾಡ ಹೇಳ್ತೀನಿ. ತೆಗಿ ಗಾಡಿ ಹೇಳ್ತೀನಿ. ಅವ್ನ್ ಬೈಕ್ ಮುಟ್ಬೇಡ ಅಂತ ಹೇಳು ಅವ್ನಿಗೆ. ಸಾಲಿಗ್ರಾಮ ಎಸ್ I ಬರೋಕ್ ಕೇಳ ಹೇಳ್ತೀನಿ.
ಕಂಟ್ರೋಲ್ ಮಾಡಿದ್ರೆ ಒಂದೂವರೆ ಕೋಟಿ ಗಾಡಿ ಇದು. ಒಂದೂವರೆ ಕೋಟಿ ರೂಪಾಯಿ ಗಾಡಿ ತಗೊಂಡ್ಬಂದು ಡ್ಯಾಮೇಜ್ ಮಾಡಿ ತಗೊಂಡಲ್ಲ ಇದು. ಏನ ಅಷ್ಟು ದೇಶ ಮುಳುಗೋಗಿ ಯಾವನವನು ನಿಮ್ಮ ಅಪ್ಪ ಯಾರು ಹೋಗಿತ್ತು? ನೀನು ದೇಶ ಮುಳುಗೋಗಿತ್ತ? ಐದು ನಿಮಿಷ ನಿಧಾನಕ್ಕೆ ಬಂದಿದ್ರೆ
ಅಲ್ಲಿ ಬಂದು ಈ ಗಾಡಿನೂ ಬಂತು, ಈ ಕಡೆ ಆ ಕಡೆನೂ ಒಂದು ಬೈಕ್ ಬಂತು.
ಆ ಕಡೆಯಿಂದ ಅವ್ರು ಹೋಯ್ತಾವ್ರ ಒಂದ್ ಗಾಡಿ,
ಇವನ್
ಯಾರು
ಈ ಕಡೆಯಿಂದ
ಬಂದ್ನಲ್ಲ,
ಗಾಡಿ ನೀವು ಓಡಿಸ್ತೀರಾ?
ಲೆಫ್ಟ್ ಸೈಡ್ ಗಾಡಿ ಬರ್ಬೇಕಾ ನೀವು?
ಅವ್ನು ಹತ್ತಿಂದ ಬರ್ತಿದ್ನಾ?
ನಾವು ಬಂದಿದ್ದ ಆ ಕಡೆಯಿಂದ.
ಎಲ್ಲಿಂದ ಬರ್ಬೇಕು ನೀವು? ನಿಮ್ ರೂಟ್ ಲೆಫ್ಟ್ ಅಲ್ವಾ?
ನೀವು ಬಂದಲ್ಲಿ ಲೆಫ್ಟ್ ಬರೋಬಿಟ್ಟು ರೈಟ್ಗೆ ಯಾಕೆ ಹೋದ್ರಿ
ಆ ಕಡೆಯಿಂದ ಬರೋರು
ಇಲ್ಲಿ ಬಸ್ ಬತ್ತು, ಇದು ಬತ್ತಲ್ಲ
ನೀವು?
ರೈಟ್ ಅಲ್ಲಿ ಬರ್ತಾರ?
ಗಾಡಿ ಬತ್ತು, ಅದಕ್ಕೆ ಈ ಕಡೆ ಈ ಕಡೆ ರೈಟಿಗೆ ತಗೊಂಡ.
ಹಲೋ, ಅವ್ನ್ ಯಾರ ಬೈಕಲ್ಲಿ ಅಡ್ಡ ಬಂದು ನನ್ ಗಾಡಿ ಎಲ್ಲ ಫುಲ್ ಡ್ಯಾಮೇಜ್ ಆಗೋಯ್ತು ಕಣ. ಅವನು ಅಲ್ಲಿ ಪೊಲೀಸ್ ಬರಕ್ ಹೇಳಿಲ್ಲ ನಂಗೆ ಒಂಚೂರು ಸ್ಟೇಷನ್ ಅರ್ಜೆಂಟ್ ಇಲ್ಲನೇ ಬರಕ್ ಹೇಳಿಲ್ಲ. ನಾನು ಕಂಪ್ಲೇಂಟ್ ಮಾಡ್ಬಿಟ್ಟು ಹೋಗ್ಬೇಕು ನಾನು. ನೋಡಕ್ ಒಳಿಕಾಕ್ಲಿಲ್ಲ ನನಗೇನು. ಎಲ್ಲಿಗೆ ಬರುತ್ತೆ ಇದು ಸ್ಟೇಷನ್?
ಸಾಲಿ
ಅವನು ಇಬ್ರು ಜೊತೆಲಿ ಬರ್ತಾವ್ರೆ. ಆ ಕಡೆ ಹೋಗ್ಬೇಕು ತಾನೆ ಬರೋರು, ಈ ಕಡೆ ಬ ಬರಕ್ ಹೇಳ್ತಾರೆ ಅವನರ್ವೆ.
ಆ ಕಡೆಯಿಂದ ಗಾಡಿ ಬತ್ತಲ್ಲ, ಅದರಿಂದ ಇವನ್ ಏನ್ ಮಾಡ್ದ, ಹಿಂಗ್ ಬಂದ್ಬಿಟ್ಟ.
ಒಂದೂವರೆ ಕೋಟಿ ರೂಪಾಯಿ ಗಾಡಿ ಯಾವನಾರು ನೋಡಿ ಎಷ್ಟು ಡ್ಯಾಮೇಜ್ ಮಾಡಿ ನೋಡಿ ಇಲ್ಲಿ.
ಬರ್ತಾ ಇದ್ದ ಇವನ್ ಬಂದ,
ಈ ಗಾಡಿ ನಮ್ಮ ಬೋರ್ಡ್ ಇಲ್ಲ, ಇದಿಲ್ಲ, ಸ್ಕ್ರಾಚು. ಸಾಯಂಗಿದ್ರೆ ನೀ ಸಾಯ್ಬೇಕಾಗಿತ್ತು ಬಸ್ ಗಿಸ್ಕ್ ಸಿಗಾಕೊಂಡು. ನನ್ ಕಾರ್ ಡ್ಯಾಮೇಜ್ ಮಾಡಕ್ ನೀನ್ ಅವನು.
ಬಸ್ ಬಂದ್ಬಿಡ್ತಲ್ಲ, ಈಗ ಏನ್ ಮಾಡ್ದೆ ಈ ಕಡೆ ಇದು ಮಾಡ್ದ.
ಇಲ್ಲ ಕಣ, ನೀನು ಆ ಕಡೆಯಿಂದ ಬರ್ತಿದ್ರ ಹಂಗೆ?
ಓ ಹಿಂಗ್ ಬರ್ತಾ ಇದೆ.
ಆ ಕಡೆ ಸೈಡಲ್ಲಿ ಹೋಗೋದಲ್ವಾ?
ಯಾವನಾರು ಲೆಫ್ಟ್ ಸೈಡ್ ಅಲ್ಲಿ ಬರ್ಬೇಕು, ರೈಟ್ ಸೈಡ್ ಅಲ್ಲಿ ಬರ್ತಾನೆ ಯಾವನಾರು ಬೈಕ್ ತಗೊಂಡು.
ರೈಟ್ ಸೈಡ್ ಬರ್ತಾರ ನಾವು? ಹಾಂ, ಅಷ್ಟು ಗಾಡಿ ಅವಾಯ್ಡ್ ಮಾಡವ್ರೆ ಸರಿ ಆಯಿತು, ಇಲ್ಲ ಅಂತಿದ್ರೆ ಏನು ಕತೆ ಉಳಿಯೋದ?
ಏನ್ ಹಂಗಲ್ಲ ಅಷ್ಟು ಜ್ಞಾನ ಇರೋದಿಲ್ವಾ? ಅವ್ನ್ ಸತ್ತೋಯ್ತಾನೆ ಅಂತ ಅವನ ಬಗ್ಗೆ ಯೋಚನೆ ಮಾಡ್ತಾ ಇದೆಯಲ್ಲ. ಒಂದೂವರೆ ಕೋಟಿ ರೂಪಾಯಿ ಗಾಡಿ ಯಾವನ್ ಡ್ಯಾಮೇಜ್ ಕಟ್ತಾನೆ ಈಗ?
ಅಲ್ಲ, ಅದೇ ಅಕ್ಕ, ಯಾರಿಗೆ ಯಾರು ತೊಂದರೆ ಇಲ್ಲವ್ರಾ?
ಹೇಳು ಇಲ್ಲಿ.
S P Raju, Magadi Chirate Kannada news twenty four into seven, Bengaluru.